ಯಾಕಪ್ಪ ಹೆಂಗೆ ಕಾತೈತಿ ನಿನಗೆ? ಮೇಯಾಗಾರ ಸ್ವಲ್ಪ ಆರಾಮ ಐತಿಲ್ಲ? ಆ ಈ ಮುಳ್ಚೆಜಿ ಕಸ ಸಾಕ್ ಸಾಕ್ ಮಾಡ್ಬಿಟ್ಟೈತ್ರಿ. ಎಷ್ಟ್ ಸಲ ಕಿತ್ತಿದ್ರು ಹೊಳ್ಳಿ ಹಂಗ ಎದ್ದೇ ಬಿಡ್ತೈತಿ. ನಮಸ್ಕಾರ ರೀ, ಬೆಂಕಿ ಬಬ್ಲದ ಅನ್ಕೋತ ಮತ್ತೊಂದು ವಿಡಿಯೋದಾಗ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಇವತ್ತೈತಿ ಶನಿವಾರ, ನಮ್ಮ ಬಾಸ್ ಬಜರಂಗ್ ಬಲಿಯರ್ಗಿ ಮೀಟ್ ಆಗಕ್ ಹೋಗುನ್ ಬರ್ರಿ. ಇವ್ರ ರೀ ನಮ್ಮ ಊರಿನ ಬಾಸ್ ಬಜರಂಗ ಬಲಿ, ನಮ್ಮ ಊರಿನ ಬಾಸ್ ರೀ ಇವ್ರೇನ್, ನಮ್ಮ ಗೊಳಸಂಗಿ ಊರಿನ ಬಾಸ್. ಬಜರಂಗಿ ಕುಮತ ನಿವಾರ ಸುಮಂತ್ ಕೇಸಂಗಿ ಕಂಚನ ಭರಣ ವಿರಾಜ ಸುಬೇಸ ಕಾನನ ಕುಂಡಲ ಕುಂಚಿತ ಕೇಸ ಆತ ವಜ್ರ ಧ್ವಜ ಬಿರಾಜೆ ಕಾಂಜೆ ಮೂಜ ಜನಯ ಸಾಜೆ ಶಂಕರ ಸುವರ್ಣ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ. ಗೇಟು ಕುಲ್ಲ ಮಾಡೋದು ಹೊಕ್ಕರ ದರ್ಶನ ಪಡಿತಾರೆ. ಬಾಸ್ ಹಿಂಗೆ ನಮ್ಮ ಜೊತೆ ಇರ್ರಿಪ್ಪ ಸಾಕು. ಓಣಿ ಒಳಗಿನ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಟ್ಟಾರ್ರಿ. ಕೀಲಿ ನಮ್ಮ ಅವ್ವನೂ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದು. ಒಂದ್ಸಲ ಕೀಲಿ ಅಲ್ಲಿ ಮತ್ತೊಬ್ಬರ ಮನೆಗೆ ಕೊಟ್ಟಿದ್ರ, ಅದು ತರಕತ್ ಹೋಗಿದ್ದೆ ಇಲ್ಲಿ. ಇನ್ನು ಹನುಮಪ್ಪ ದರ್ಶನ ಮಾಡ್ಕೊಂಬಂದೆ. ಇನ್ನೇನಿರ್ಲಿ, ಮತ್ತು ಊಟ ಅದು ಮಾಡಿ ಸ್ವಲ್ಪ ಎಡಿಟಿಂಗ್ ಐತಿ, ಅದು ಕಂಪ್ಲೀಟ್ ಮಾಡಿ ಹೊಳ್ಳಿ ಮತ್ತೆ ಹೊಲಕ್ಕೆ ಹೋಗೋದೈತ್ರಿ. ಮೊದಲು ಊಟ ಮಾಡ್ಕೊಂಡ್ ತಗೊಂಡತ್ರಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಸ್ವಲ್ಪ ಹೊಟ್ಟೆ ಆಗೈತಿ. ಮುಂಜಾನೆ ಕೂಳ್ ಹೊಟ್ಟೆ ಕೂಳ್ ಬೀಳಾರ ಕೆಲ್ಸದ ಬಗ್ಗೆ ಇರಂಗಿಲ್ಲ, ನಿಮ್ಗೆ ಗೊತ್ತೇ ಐತ್ರಿ. ಅದಕ್ಕಾಗಿ ಏನೇನ್ ಅಡಿಗೆ ಮಾಡ್ಯ ಬಿಸಿ ಬಿಸಿ ನಮ್ಮವ್ವ ಏನೇನ್ ಅಡಿಗೆ ಮಾಡ್ಯ ನಿಮಗೆ ತೋರಿಸ್ತೀನಿ. ಇದ್ರಾಗ ನೋಡ್ರಿ, ಇದು ಫಸ್ಟ್ ನಿಮ್ಗೆ ತೋರಿಸ್ತೀನಿ. ಇವು ಹಾಗಲ್ಕಾಯಿ ಐತ್ರಿ, ಹೆರ್ಚಿ ಸ್ವಲ್ಪ ಉಪ್ಪು ಹಚ್ಚಿ ಹುರ್ದಾಳ್ರಿ. ಇವು ಏನು ಕಾಂತಾವಲ್ರಿ, ಇವು ಅದಾವು ಕರ್ಚಿಕಾಯಿ, ಅಂದ್ರೆ ಹೊಲ್ದಾಗ ಇರ್ತಾವ್ರಿ ಕರ್ಚಿಕಾಯಿ. ಅವು ಕರ್ಚಿಕಾಯ್ದು ಬೆಳಿ ಇರ್ತೈತ್ರಿ, ಆ ಬೆಳಿ ಒಳಗಿಂದ ಹರ್ಕೊಂತಂದು ಇವು ತಿಂತಾರೆ. ಯಾಕಂದ್ರೆ ಇವು ತಿನ್ಬೇಕ್ರಿ, ಭಾರಿ ಇರ್ತಾವ್ರಿ ಗಿಚ್ಚ. ಯಾರ್ಯಾರು ತಿಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಬಿಸಿ ಬಿಸಿ ರೊಟ್ಟಿ, ಆಹಾ ಹಾ, ಬಿಸಿ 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 ರೊಟ್ಟಿ ಹೊಡ್ಯಾಕ ಮನ್ಗಂಡ್ ಮಜಾ ಬರ್ತೈತಿ. ಇದ್ರೊಳಗೇನು ಬದ್ನಿಕಾಯಿ, ನನಗೆ ಇಷ್ಟ ಇಲ್ಲ ಬದ್ನಿಕಾಯಿ, ಆದರೂ ಕೂಡ ತಿಂತೀನಿ. ನಮ್ಮ ಅವಾಗ ಹೇಳಿದ್ದೆ, ಇವತ್ತು ಸ್ವಲ್ಪ ಬದ್ನಿಕಾಯಿ ಮಣ್ಗಾಡಿ ಗಿಚ್ಚ ಅನ್ನ ಕುದಿಸಿದ್ರೆ ಭಾರಿ ಹೊಕ್ಕೈತ್ರಿ. ಅನ್ನ ಕುದಿಸ್ಲಿಕ್ಕಂದ್ರೆ ನನಗೆ ಹೋಗಂಗಿಲ್ಲ, ಅದಕ್ಕೆ ಕುದಿಸ್ತಿದ್ದಂದ್ರೆ ಅಣ್ಣಾಗ ಅನ್ನ ಕುದಿಸ. ಈಗ ತಿಂದ ಮೇಲೆ ಗೊತ್ತಾಕೈತಿ ನನಗೆ. ಅಂದ್ರೆ ಅಡಿಗೆ ಚಲೋನ ಮಾಡ್ತಾ ಬಿಡ್ರಿ ನಮ್ಮವ್ವ, ಆದ್ರೆ ಬದ್ನಿಕಾಯಿ, ಚೌಳಿಕಾಯಿ, ಬೆಂಡೆಕಾಯಿ ಇವು ಮೂರು ನನಗೆ ಇಷ್ಟ ಇಲ್ಲ. ಸ್ವಲ್ಪ ಸ್ವಲ್ಪ ಇಷ್ಟ ಆಕೈತಿ, ಬಟ್ ಅಷ್ಟು ನನಗೆ ಬೇಕಂತ ಇಷ್ಟ ಆಗಂಗಿಲ್ಲ. ಮೊದಲು ಊಟ ಉಣ್ಣುನ್ರಿ. ರೊಟ್ಟಿ ಎರಡು ರೊಟ್ಟಿ ತಗೊಂಡ ಊಟ ಮಾಡಿ ಹೊಲಕ್ಕೆ ಹೋಗುಣತ್ತು. ಹೊಲ್ದಾಗ ಕೆಲಸ ಐತಿ, ಕಸಾದ ಕಿತ್ತೋದು ಅನ್ನೋ ತೊಗರಿ ಒಳಗಿಂದ ಅದು ಕಿತ್ತಾಕತ್ ಹೋಗುಣತ್ ನೋಡ್ರಿ.
ಮೊದಲ ಓಡಿ ಬಂದ ನಮ್ಮ ಮನಿಗೆ ಕೊಟ್ಟಿ ದೂರ ನಿಂತ.
ದುಡ್ಡು ದುಡ್ಡು ಏ ಏನು ಎಷ್ಟು ರೊಕ್ಕ ಇವು? ಏ ಅವತ್ತ ಅವತ್ತ ಇನ್ನೇ ತೋರ್ಸದೆ ಬಂಡಲ್ ಎಲ್ಲಿದೆ? ಇನ್ನೇ ಇನ್ನೇ ರೊಕ್ಕ ಇದ್ದರೆ ಎಲ್ಲಿದಾವ? ಆ ಇನ್ನೊಂದಿದ್ದಲ್ಲಿ ಹುಡ್ಕೊಂಡ್ ಕಡೆ. ಹಾ ಇಲ್ಲ ಇಲ್ಲಿ ನೋಡುತ್ತ ಇಲ್ಲಿ ನೋಡ್ತಾ ಇಲ್ಲಿ. ಏ ಭಾರಿ ಅದು.
ಹೊಸದೈತ್ರಿ ಅದು.
ಐದ್ನೂರು ಎಷ್ಟದ, ಎರಡೆರಡು ಸಾವಿರನ ಅದ ಏನು ನೋಡ್ರಿ. ಒಬ್ಬೊಬ್ಬೊಬ್ಬೊಬ್ಬ ಏ ಪೈಸಾ ಯಾರಿಗೆ ಬೇಕಾದ್ರೆ ಹೇಳ್ರಿ.
ಇದು ಐಫೋನ.
ಏನ್ ದುಡ್ಡು ಉತ್ಸಾಹ, ಇಷ್ಟು ರೊಕ್ಕ ತಗೊಂಡು ಓಡೋಗ್ಬಿಡ್ತೀನಿ. ತಗೊಂಡ್ ಹೋಗ್ಬಿಡ್ಲೆ, ತಗೊಂಡ್ ಹೋಗ್ಬಿಡ್ತೀನಿ ಮಸ್ತಗ.
ಐದು ರೂಪಾಯಿ ರೀ ಇದಕ್ಕೆ.
ಇದಕ್ಕೆ ಇಟ್ಟಕ್ಕೆ ಐದು ರೂಪಾಯಿ.
ಹಾಂ ಹ್ಞೂ.
ಏನ್ ಐವತ್ತು, ಎರಡು ಸಾವಿರ, ಐದ್ನೂರು, ಹತ್ತು ರೂಪಾಯಿ ಐತಿ ಕಡೆ.
ಐದುನೂರು. ಐವತ್ತು.
ಏ ಭಾರಿ ಆಯ್ತು, ಮನಗಂಡ ಆಯ್ತಾ? ಏನಿಲ್ರಿಪ್ಪ, ಮ್ಯಾಗ ನಾವು ಸ್ವಲ್ಪ ನೋಡಕತ್ತೀನಿ ಎಲ್ಲದ ನಾವು. ಹಾ ಯಾಕಪ್ಪ ಹೆಂಗೆ ಕಾತಿದ್ ನಿನಗೆ? ಮ್ಯಾಗಾರ ಸ್ವಲ್ಪ ಆರಾಮ ಐತಿಲ್ಲ? ಹಾ ಇಲ್ಲ, ಸಿಟ್ಟಿದ್ರೆ ಯಾಡಟ್ಟ ಹೊಡೆದ್ರ ಬಡಿ, ಬಡದ್ರ ಬಡಿ, ಆದ್ರೆ ನೀ ಈ ಥರ ಮಾಡು ಸರಿ ಕಾಣ್ತೈತೆ ನಿನಗೆ? ಏನಿಲ್ರಿ, ಸ್ವಲ್ಪ ಕಣ್ ತೆರೆದಿರ್ತಿ, ಅಡ್ತಕ್ಕ ಮತ್ತೆ ಕಣ್ ಮುಚ್ಕೊಂಡ್ ತಗೋತಿ. ಉರು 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 ಉರ್ಯಾಕತ್ತೈತಿ ಮೇಯಾಗ. ಸ್ವಲ್ಪ ಅಂತಕರ್ಣೆ ಏರು ತೋರಿಸ್ಬೇಕು. ಏನ್ ಮಾಡುದು ಹೇಳ್ರಿ? ಮಾನ್ಯ ಎರಡು ದಿವಸ ಚಂದಾಗ ಮಳಿ ಕೊಟ್ಟ, ಎಲ್ಲ ಕೊಟ್ಟ. ನಾ ಎಷ್ಟು ಖುಷಿ ದಿಂತ್ರು, ಆಬಾ ಬಾಬಾ ಮಳಿ ಬಂದೈತೆ ಎಲ್ಲ ಬಂದೈತೆ ನಾ ಅನ್ನಕತ್ತೀನಿ. ಈಗ ನೋಡಕತ್ರ ಎರಡು ದಿವ್ಸ ಮಳಿ ಕೊಡ್ತಾನ, ಹತ್ತು ದಿವ್ಸ ಬಿಸಿಲು ಬೀಳ್ಸ್ತಾನ. ಕೊಟ್ಟು ಏನು ಉಪಯೋಗ ಆತ? ಬೆಳೆ ಹಿಂಗೆ ಹಸಿರಾಗಿರ್ತಾವ, ಮತ್ತೆ ಹಿಂಗೆ ಒಣಗ್ಬಿಡ್ತಾವ. ನೀರ್ ಇಲ್ಲಾರ ಏನು ಹೊಡ್ಕೋಬೇಕಾ ಇನ್ನು ನಿಂತ್ಕೊಂಡು? ವಜ್ಜೈತ್ರಿ ಹಿಂಗಾದ್ರೆ. ಹಾ ಏನ್ ಮಾಡುದು? ನೀ ಮುಚ್ಕೊನಿ, ನೀ ಇನ್ಯಾಗಾರ ಬಿಸಿಲು ಬೀಳ್ಸಾಕತ್ತಿದ್ದ. ಈಗ ನೋಡ್ರಿ ಮತ್ತೆ ಮುಚ್ಕೊಂಡ್ಬಿಟ್ಟ, ಒಳಗೆ ಹೋಗ್ಯಾನ ನೋಡ್ರಿ. ಹೊರಗೆ ಬರಕ್ತಾ ಇರಲಿಲ್ಲ ಒಟ್ಟ. ಬಂದ್ರ ಬಾನಿ. ಹಾ ಈಗ ಹೊಲಕ್ಕೆ ಬಂದೇನ್ರಿ, ಹೊಲಕ್ಕೆ ಬಂದೇನಿ. ಸ್ವಲ್ಪ ಚಜ್ಜಿ ತೆನಿ ಮುರ್ದಿವಲ್ಲ, ಅವ್ರು ರಾಶಿ ಮಾಡಕ್ ಬರ್ತೀನಿ ಅಂದಾನ. ಎರಡು ದಿವ್ಸ ಆತ್ ಮಿಷನ್ ದಾರಿ ಕಾಯಕತ್ತೀವಿ, ಏನಾದ್ರೂ ಮಿಷನ್ ನಾವು ಬರಲಾಗ. ಒಂದ್ ಕಡೆ ಮಳಿ ಬರ್ಲಾಗೈತಿ, ಒಂದ್ ಕಡೆ ಮಿಷನ್ ಬರ್ಲಾಗೈತಿ, ಜೀವನ ಬರೇ ಸಾಕ್ ಸಾಕಾಗೈತಿ. ಆದ್ರ ಮಜಾ ಬರತ್ತೆ. ಏ ಮಾಡುದು ಬಾ, ಇದ್ರಾಗ ನಕ್ಕೋತ ಹೋಗುದ್ರಿ, ಏನ್ರ ಮಾಡ್ಕೋತ ಹಂಗ. ಈಗ ಹೊಲಕ್ಕೆ ಬಂದೀವು, ಅದು ಚಜ್ಜಿ ತೆನಿ ರಾಶಿ ಮಾಡಿದ್ದ ತೆರಿಬೇಕಾಕೈತ್ರಿ ಹೋಗಿ ಅಲ್ಲಿ. ಮೆಕ್ಕೆಜೋಳ ಎಲ್ಲ ಒಣಗಾಕತ್ತಾವ. ಇನ್ನು ಇನ್ನೊಂದು ಹತ್ತು ಹದಿನೈದು ದಿವ್ಸನಾಗ, ಯಪ್ಪೋ ಹತ್ತು ಹದಿನೈದು ದಿನ ಆದ್ಗಳನ್ನ ತೆನಿ ಮುರಿದ್ರಿ. ತೆನಿ ಮುರಿದ್ರ ಮುರಿದು ಇಲ್ಲಿಗೊಂದು ದೊಡ್ಡ ದೊಡ್ಡ ಮಿಷನ್ ತಂದು ಆ ಹಿಂಗ ನಿತ್ತ ಕಣ್ಕಿನ ರಾಶಿ ಮಾಡ್ಬಿಡ್ತತ್ರಿ ಅದು. ಅವಾಗ ಹಂಗ ಮಾಡಿದ್ರೆ ಬೇಷ ಅನ್ಸ್ತತೆ. ಯಾಕಂದ್ರೆ ಈಗ ತೆನಿ ಮುರಿಬೇಕು, ತೆನಿ ಮುರಿದ್ಗಳನ್ನ ಹೊಳ್ಳಿ ಅದಕ್ಕೆ ಗ್ವಾಳೆ ಮಾಡಿ ಹೊಳ್ಳಿ ಗ್ವಾಳೆ ಮಾಡಿಗಳು ರಾಶಿ ಮಾಡಿ ಎಲ್ಲ ರಾಶಿಗೂ ಅವ್ರ ಹೆಣ್ಮಕ್ಳು ಬರ್ತಾರಿಲ್ಲ, ವಜ್ಜೆ ಐತ್ರಿ ಎಲ್ಲ ಎಲ್ಲ ಬಂದ್ರು ಮಾಡ್ಬೇಕಂದ್ರು ಸ್ವಲ್ಪ ತ್ರಾಸ ಆಕತೈತಿ. ಆದರೂ ಹಿಂಗೆ ನಿತ್ ಕಣ್ಕಿನೇ ರಾಶಿ ಮಾಡ್ಕೊಂಡು ತಗೊಂಡ್ರೆ ಬೇಷ್ ಆಕೈತೆ ಅನ್ಸಾಕತೈತಿ ನನಗೆ. ನಿತ್ ಕಣ್ಕಿ ಹಂಗಂದ್ರೆ ಈ ಗೋಟ ಐತಲ್ರಿ ಇದು ಮೆಕ್ಕೆಜೋಳ ಹಿಂಗೆ ಗೋಟ ಐತಲ್ಲ, ಡೈರೆಕ್ಟ್ ಹಿಂಗೆ ದೊಡ್ಡ ಮಿಷನ್ ಇದಕ್ಕೆ ಹತ್ತಿ ಬಿಡ್ತೈತಿ. ಇದು ಹತ್ತಿ ಬಿಡ್ತಾನೆ, ಹಂಗೆ ರಾಶಿ ಮಾಡ್ತೈತಿ, ಡೈರೆಕ್ಟ್ ಹೋಗಿ ಹಾಳಿ ಮ್ಯಾಗ ಸುರಿದು ಬಿಡ್ತೈತಿ.
ರಾಶಿ ಕಡ್ಯಾಕ ಒಂದು ದಿನದಾಗ. ಇಲ್ಲಿಗಂದ್ರೆ ಈಗ ನಾಲ್ಕು ನಾಲ್ಕು ದಿವ್ಸ ತೆನಿ ಮುರಿಬೇಕು, ಐದನೇ ದಿವ್ಸ ತೆನಿ ಗೋಳೆ ಮಾಡ್ಬೇಕು, ಮತ್ತು ಆರನೇ ದಿವ್ಸ ರಾಶಿ ಮಾಡ್ಬೇಕು. ಅದು ರಾಶಿ ಮಿಷನ್ ಸಿಕ್ಕ್ರ ಪಾಡ. ಯಾಕಂದ್ರೆ ಈಗ ಮೊದ್ಲು ರಾಶಿ ಸೀಸನ್ ಚಾಲು ಐತಿ, ಆ ಕಡೆ ಈ ಕಡೆ ಹೋಗ್ಬಿಡ್ತಾವು. ಇದು ಅದು ಸಿಕ್ಕರೆ ಬೇಸ್ ಪಾಡ, ಜಲ್ದಿ ಆಕೈತಿ ರಾಶಿ. ಈಗ ನೋಡೋಣ್ರಿ, ದೊಡ್ಡ ಮಿಷನ್ ಅಂತ ಅನ್ನಕತ್ತೀವಿ. ಅದ್ರೊಳಗೆ ಎರಡು ಥರ ಮಿಷನ್ ಅದಾವ, ಒಂದು ಸಾಂದ್ ಐತಿ, ಒಂದು ದೊಡ್ಡದೈತಿ. ಸಾಂದ್ ಮಿಷನ್ ಏನಾಕೈತಿ, ಇವು ನಿತ್ತ ಕಣ್ಕಿನೇ ಹಿಂಗೆ ರಾಶಿ ಮಾಡಿಬಿಟ್ರೆ ಕಾಳ ಜಾಸ್ತಿ ಅದು ಬೀಳಂಗಿಲ್ಲ ರೀ, ಮತ್ತು ಹೊಲಸಾಂಗಿಲ್ಲ ರಾಶಿ. ಆ ದೊಡ್ಡ ಮಿಷನ್ ಏನಾಕೈತಿ, ಹೊಲಸಾಕೈತಿ ರಾಶಿ. ಸ್ವಲ್ಪ ನೋಡೋಣತ್ತು, ವಿಚಾರ ಮಾಡೋಣತ್ತು. ಮೊದಲೀಗ ಹೆಜ್ಜೆ ತೆನಿ ಮುಚ್ಚಿಟ್ಟಿದ್ದಲ್ಲ ಅದು ತೆರೆದು ಬರೋಣತ್ತ. ಈ ಮುಳ್ಚೆಜಿ ಕಸ ಸಾಕ್ ಸಾಕ್ ಮಾಡಿಬಿಟ್ಟೈತ್ರಿ. ಎರಡ್ ಸಲ ಕಿತ್ತಿದ್ರು ಹೊಳ್ಳಿ ಹಂಗ ಎದ್ದೇ ಬಿಡ್ತೈತಿ. ಎರಡ್ ಸಲ ಎಣ್ಣೆ ಹೊಡಿಬಾರ್ದು, ಎಣ್ಣೆ ಹೊಡಿದು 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 ಸಾಕಾಗೈತಿ. ಒಟ್ಟು ಹೋಗಾಕ್ತಾ ಇರಲ್ರಿ ಮುಚ್ಚಜ್ಜಿ. ಒಂದ್ ಹೊತ್ತು ಬೆಳಿ ಹೊಕ್ಕೈತಿ, ಮುಚ್ಚಜ್ಜಿ ಹೋಗಂಗಿಲ್ಲ, ಹೊಳ್ಳಿ ಹಂಗ ಹಿಂದೆ ಎದ್ದೇ ಬಿಡ್ತೈತಿ. ಅದಕ್ಕೆ ಹಿಂಗೆಲ್ಲ ಕಿತ್ತು ಕಿತ್ತು ಒಗ್ಯಾಕತ್ತೀನಿ ನೋಡ್ರಿ. ಈಗ ಸಾಕು ಸಾಕು ಮಾಡೈತಿ ಇದು ಮುಳ್ಚಜ್ಜಿ. ತಳಗಿಂದ ಈಗ ಸ್ವಲ್ಪ ಕಮ್ಮಿ ಆಗೈತ್ರಿಪ್ಪ. ಮೊದಲು ಎಲ್ಲಿಂದ ಬೀಜ ಹರ್ಕೊಂಬಂದ ಯಾರಿಗ್ ಗೊತ್ತ, ಅವು ಒಟ್ಟ ಹೋಗಾಕ್ತಾ ಇರಲ್ರಿ. ಎಲ್ಲಿಂದ ಬಂದು ಮೇ ಇಲ್ಲಿ ಹೊಲ್ದಾಗ ಬಿದ್ದ ಯಾರಿಗ್ ಗೊತ್ತ್ರಿಪ್ಪ. ಒಂದು ಗಿಡ ದೊಡ್ಡದತ್ತಂದ್ರ ಅದ್ರ ಜೊತೆ ಐತಲ್ಲ ಬೀಜ, ಅದು ಅಂದ್ರ ಹ್ಞೂ ಮುಗಿದೋತು. ಒಂದು ಗಿಡದಂತ್ರ ನೂರು ಗಿಡ ಹಾಕಾವಲ್ಲಿ. ಸ್ವಲ್ಪ ಕಸಗಡಿ ಕಮ್ಮಿ ಮಾಡಬೇಕಾಗೈತ್ರಿ, ಎಣ್ಣೆ ಪಣ್ಣಿ ಹೊಡೆದ ಅಂದ್ರ ಬೇಯ್ಸಾಕೈತಿ. ಹಿಂಗೆ ಒಡ್ಡಿಗೆ ತಂದು ಹೋಗೋದ್ಬಿಟ್ಟಂದು ಇಲ್ಲೇ ಒಣಗಿ ಬಿಡ್ತದ ಅದು ಕಸ. ಹಿಂದಗಡೆ ಅವು ಸಣ್ಣಗೆ ಎದ್ದಿರ್ತದಲ್ಲ, ಅವಾಗ ಒಡ್ಗೊಳಗೆ ಎಣ್ಣೆ ಹೊಡೆದ್ಬಿಟ್ಟು ಅಂದ್ರೆ ಮುಗಿದೋಕೈತಿ. ಇದು ನೋಡ್ರಿ ತೊಗರಿ ಹೆಂಗೈತಿ, ಮನಗಾನ ಗಿಚ್ಚ ಗಿಲ್ಗಿಲಿ ಶಟ್ ಪಟ್ ದುಡು ಮನಾಗ್ತದೆ, ಬೆಂಕಿ ಬೆಂಕಿ ಏನಾಗತ್ತೆ ತೊಗರಿ. ಈಗ ಹೂ ಬಿಡಕ್ಕೆ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಇನ್ನು ಎಣ್ಣೆ ಹೊಡಿಬೇಕಾಗೈತಿ, ಇನ್ನೊಂದು ವಾರನ್ಯಾಗ ಎಣ್ಣೆ ಹೊಡಿಬೇಕ್ರಿ. ಯಾಕಂದ್ರೆ ಹೂ ಅದು ಬಿಡಾಕತ್ತು ಅಂದ್ರೆ ಹುಳ ಬಂದ್ಬಿಡ್ತಾವ್ರಿ. ಒಂದೇನಾರ ಚಲೋ ಆಗಾಕತ್ತಂದ್ರೆ ಹಂಗೆ ಕೆಟ್ಟ ಬರೋದಲ್ರಿ. ಆ ಕೆಟ್ಟಗೆ ಮೊದಲು ಮುಚ್ಚಬೇಕು ನಾವು. ಅದಕ್ಕೆ ಈಗ ಎಣ್ಣೆ ಹೊಡಿಬೇಕಾಗೈತಿ. ಇದಕ್ಕೆ ಎಣ್ಣೆ ಹೊಡೆದ್ವಿ ಅಂದ್ರೆ ಮತ್ತೆ ಹೂವು ಮತ್ತು ಸ್ವಲ್ಪ ಚಲೋತ್ನ ಬರ್ತಾವ್ರಿ, ಹುಳ ಅದು ಏನು ಜಾಸ್ತಿ ಆಗಂಗಿಲ್ಲ. ಮತ್ತೊಮ್ಮೆ ಇನ್ನೊಂದು ಎರಡು ಸಲ ಎಣ್ಣೆ ಹೊಡ್ಸೋತೈತದು. ಅಂದ್ರೆ ಕಾಯಿ ಆಗೋ ಟೈಮ್ದಾಗ ಹೂವು ಆದ್ಗಳು ಎಲ್ಲ ಕಡೆ ಹೂವು ಆದ್ಗಳನ್ನ ಅವಾಗ ಹೊಡಿದು, ಮತ್ತು ಕಾಯಿ ಆದ್ಗಳನ್ನ ಒಮ್ಮೆ ಹೊಡಿಬೇಕು. ಮತ್ತು ಕಾಯಿ ಆದ್ಗಳನ್ನ ಮತ್ತೆ ಎಲ್ಲರೂ ಒಂದೊಂದು ಹುಳ ಉಳ್ದಿರ್ತಾವಲ್ರಿ, ಅವು ತಿಂದು ಬಿಡ್ತಾವ ಇಲ್ಲಿಕಂದ್ರೆ. ಹಿಂಗೈತ್ರಿಪ್ಪ ಎಲ್ಲ ವಜ್ಜೆ ಐತಿ ಸಂಸಾರ. ವಜ್ಜೆ ಐತಂದ್ರು ಮಜಾ ಬರತೈತಿ. ಹಾಂ.